ಕೊಡ ಕೊಡ ಕೊಡ, ಆಯ್ತು, ಅವ್ನು ಕೊಟ್ಬಿಡು ಅವ್ನು. ಅಣ್ಣ, ಈ ಕಡೆ ಬಿಡ್ರಿ, ಈ ಕಡೆ, ಈ ಕಡೆ ಬನ್ರಿ, ಈ ಕಡೆಯಿಂದ ಬನ್ರಪ್ಪ, ಈ ಕಡೆಯಿಂದ ಬನ್ರಿ.
ಟಾಕ್ಸ್ ವಿತ್ you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ, ಏನ್ ಸರ್ ಇವತ್ತು ಅನ್ನದಾನ ಮಾಡ್ತಾ ಇದ್ದೀರಲ್ಲ ಇಲ್ಲಿ?
ಸರ್, ಇದು ನಮ್ಮ ದನ್ವೀರ್ ಅಣ್ಣ ಅವ್ರದ್ದು ವಾಮನ ಮೂವಿ ಏನಿದೆ, ಟ್ರೈಲರ್ ಇದೆ, ಆ ಮೂವಿನ ಹಬ್ಬದ ಸಂಭ್ರಮದಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಟ್ರೈಲರ್ ಬಿಡುಗಡೆ ಆಗ್ತಾ ಇದೆ. ಅಲ್ಲ, ಆಚರಣೆ ಮಾಡ್ತಿಲ್ಲ, ಯಾವ ಕಾರಣಕ್ಕೆ?
ಸರ್, ಅವ್ರು ನಮ್ಮ ಬಾಸ್ ಅವ್ರ ತಮ್ಮ ಸರ್, ನಮ್ಮ ದರ್ಶನ್ ಅಣ್ಣನ ತಮ್ಮ.
ಹಾ ಹಾ
ಆ ತಮ್ಮ ಅಂತ ಹೇಳಿದ್ಮೇಲೆ ನಮಗೂ ಅವ್ರು ನಮ್ಮ ಫ್ಯಾಮಿಲಿ ಅಂತ ಆಗಿದೆ, ಈ ಫ್ಯಾಮಿಲಿ ಬಂದಿದ್ದಾರೆ.
ನಿಮಗೂ ಸೋದರ ಅಂತಾರನೇ. ಹಾ.
ಹೌದು.
ಇವತ್ತು ನೀವು ಅನ್ನದಾನ ಮಾಡ್ತಾ ಇದ್ದೀರಾ, ಏನ್ ಊಟ ಕೊಟ್ರಿ ಸರ್ ಪ್ರಸಾದ?
ಹೌದು. ಸರ್, ಇವತ್ತು ಬಿರಿಯಾನಿ ಕೊಟ್ವಿ, ಚಿಕನ್ ಬಿರಿಯಾನಿ ಕೊಟ್ವಿ.
ಚಿಕನ್ ಬಿರಿಯಾನಿ ಫ್ರೀಯಾಗಿ ಕೊಟ್ರಾ?
ಹೌದು ಸರ್, ಚಿಕನ್ ಬಿರಿಯಾನಿ 1000 ಜನಕ್ಕೆ ಫ್ರೀಯಾಗಿ ಕೊಟ್ವಿ.
1000 ಜನಕ್ಕೆ?
ಹೌದು ಸರ್.
ಇದು ಯಾವ್ದು ಕಡೆಯಿಂದ ಕೊಡ್ತಾರೆ ಸರ್ ನೀವೀಗ?
ಸರ್, ನಾವು ನಮ್ಮ ಮೂರೂಟ ನೂರೂಟ ಕಡೆಯಿಂದ ಮತ್ತೆ ಟೀಮ್ MRK ಅಂತ ಇದೆ, ಆ ಎರಡು ಕಡೆಯಿಂದ ಕೊಟ್ಟಿದ್ದೀವಿ.
ಟೀಮ್ MRK ಅಂತ ಹೇಳಿ.
Team MRK.
ಏನ್ ಸರ್ ಅದು ಮೂರು ಊಟ ಏನದು?
ಮೂರೂಟ ನೂರೂಟ ಊರೂಟ. ಫಸ್ಟ್ 3 ಜನ ಕೊಡೋಣ, ಆಮೇಲೆ 100 ಜನ ಕೊಡೋಣ, ಆಮೇಲೆ ಊರು ಕೊಡೋಣ.
ಅಲ್ಲಲ್ಲ, ಇನ್ನೊಂದ್ಸಲ ಹೇಳಿ ಸರ್.
ಸರ್, ಫಸ್ಟ್ 3 ಜನಕ್ಕೆ, ಆಮೇಲೆ 100 ಜನಕ್ಕೆ, ಆಮೇಲೆ ಊರ್ ಜನಕ್ಕೆ.
ಈ ತರದ್ದು ನಿಮ್ದೊಂದು ಕಾನ್ಸೆಪ್ಟ್.
ಹೌದು ಸರ್.
ಇದು ಹೇಗೆ ಉಳಿ ಸರ್ ನಿಮ್ಗಿದು?
ಸರ್, ಈಗ ನಾವು ಬಡತನ ಟೈಮಲ್ಲಿ ಇದ್ದಾಗ ನಮ್ಮ ಬಾಸ್ ಇದ್ದವರು ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ರು. ಏನಿದೆ ಅವ್ರ ಕೈಲಿ ಕೊಡೋದು ಎಲ್ಲ ಮಾಡೋದೆಲ್ಲ ಮಾಡ್ತಾ ಇದ್ರು. ಸೊ ಅದನ್ನ ನಾವು ಅವ್ರ ಫ್ಯಾನ್ ಆಗಿ ಇದು ಇರ್ಬೇಕಾದ್ರೆ ಒಳ್ಳೇದನ್ನ ತಗೊಬೇಕಲ್ವಾ? ಎಷ್ಟೊಂದ್ ಜನ ಅವ್ರು ಕೆಟ್ಟದು ಒಳ್ಳೇದು ಅದೆಲ್ಲ ಹೇಳ್ತಾ ಇದ್ರು. ನಾವು ನಮ್ಮ ಬಾಸ್ ಮಾಡೋದ್ರಲ್ಲಿ ಸ್ವಲ್ಪ ತಗೊಂಡಿದ್ದೀವಿ.
ಇವತ್ತು ನೀವು ಊಟ ಕೊಟ್ಟಿದ್ದೀರಲ್ಲ, ಏನ್ ನೀವು ಒಬ್ಬರೇ ಕೊಟ್ಟಿರೋದು ಅಥವಾ ನಿಮ್ ಟೀಮ್ ಇದೆಯಾ?
ಹೌದು ಸರ್, ನಮ್ಮ ಟೀಮ್ ಅಷ್ಟೇ.
ಎಷ್ಟು ಜನ ಇದ್ದೀರಾ ಸರ್ ಒಟ್ಟಿಗೆ?
ಸರ್, ನಮ್ಮ ಟೀಮ್ ಅಲ್ಲಿ ಬಂದ್ಬಿಟ್ಟು 40ರಿಂದ ಒಂದು 120 ಜನ ಇದೀವಿ. ಇಲ್ಲಿ ಬಂದ್ಬಿಟ್ಟು 120 ಜನ ಬಂದಿದೀವಿ.
ಹಾ
ಈ ಟೀಮ್ ಅಲ್ಲಿ ಸಕ್ರಿಯವಾಗಿರೋ 40 ಜನ ಇದೀವಿ. ಒಂದು ಮೂರೂಟ ಟೀಮು, ಒಂದು ಟೀಮ್ MRK team, ಎರಡು ಮಿಕ್ಸ್ ಆಗಿ ಮಾಡ್ತಾ ಇದ್ದೀವಿ.
ಹಾ ಹಾ ನೀವೆಲ್ಲರೂ ಅಮೌಂಟ್ ಹಾಕೊಂಡು ಊಟ ಕೊಟ್ರಿ ಇವತ್ತು ಇಲ್ಲಿ.
ಹೌದು, ಡೈಲಿ ಕೊಡ್ತಾ ಇದ್ದೀವಿ.
ಇವತ್ತು 1000 ಜನಕ್ಕೆ ಊಟ ಕೊಟ್ರಿ.
ಇಲ್ಲಿ 1000 ಜನ ಕೊಟ್ಟಿದ್ದೀವಿ.
ಇದು ಯಾವ ಪ್ಲೇಸ್ ಹೇಳಿದ್ದು?
ಸರ್, ಇದು ಪ್ರಸನ್ನ ಥಿಯೇಟ್ರು.
ಪ್ರಸನ್ನ ಥಿಯೇಟರ್ ಹತ್ರ 1000 ಜನಕ್ಕೆ ಚಿಕನ್ ಬಿರಿಯಾನಿ.
ಹೌದು.
ಇದು ಬರೀ ರೈಸ್ ಬಾತ್ ಏನಲ್ಲ.
ಇಲ್ಲ ಇಲ್ಲ ಸರ್.
ಏನ್ ಸರ್ ಎಂತ ಅಭಿಮಾನ ಸರ್! ನೋಡ್ರಿ, ಎಷ್ಟೋ ಜನ ದರ್ಶನ ಅಭಿಮಾನಿಗಳು ಹಂಗೆ ಹಿಂಗೆ ಆ ಥರ ಈ ಥರ ಅಂತಾರೆ. ನಿಮ್ಮಲ್ಲಿ ಒಳಗೆ ನೋಡಿದ್ರೆ ಎಂತ ಒಂದು ಮಾನವೀಯತೆ ಇದೆ.
ಹೌದು ಸರ್. ಸರ್, ಏನಂದ್ರೆ ದರ್ಶನ ಅಭಿಮಾನಿಗಳು ಅಂಧಾಭಿಮಾನಿಗಳು ಮಾತ್ರ ಅಲ್ಲ, ಅನ್ನ ಹಾಕೋ ಅಭಿಮಾನಿಗಳು ಇದೀವಿ.
ಹಾ ಹಾ ಅನ್ನ ಹಾಕುವಂಥವ್ರೇ ಇದ್ದಾರೆ.
ಅಷ್ಟೇ. ಹೌದು ಸರ್.
ಹಾ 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 ಅಭಿಮಾನ ಹೆಚ್ಚಾದಾಗ ಕೆಲವರು ಪ್ರೀತಿ ಜಾಸ್ತಿ ತೋರಿಸ್ತಾರೆ, ಅಂಥವ್ರಿಗೆ ಸ್ವಲ್ಪ ಏನೋ ಅನ್ನಿಸ್ಬೋದು.
ಜಾಸ್ತಿ ಸರ್. ಈಗ ನಮ್ಮ ಬಾಸ್ ಬಗ್ಗೆ ಇನ್ನೊಬ್ರು ಕೆಟ್ಟದ್ದು ಹೇಳ್ತಾ ಇರ್ಬೇಕಾದ್ರೆ ನಾವು ಕೆಟ್ಟದ್ದು ಹೇಳಲೇಬೇಕಲ್ವಾ?
ಹಾ ಹೌದು.
ನಾವು ಸುಮ್ಮನೆ ಇರೋ ಮಕ್ಕಳಲ್ಲ ಸರ್. ಅವ್ರು ಕೆಟ್ಟದೆಲ್ಲ ನಾವು ಕೆಟ್ಟದ್ದು ಹೇಳ್ತೀವಿ, ಅವ್ರು ಒಳ್ಳೇದ್ ಮಾಡ್ರೆ ನಾವು ಒಳ್ಳೇದ್ ಮಾಡ್ತೀವಿ.
ಹ್ಮ್ ಹ್ಮ್ ಖಂಡಿತ ಖಂಡಿತ ಅದಿರ್ಲಿ. ಇದು ಏನಂತಂದ್ರೆ ದರ್ಶನ್ ಅವ್ರಿಗೆ ನೀವು ಮಾಡ್ತಿರೋ, ಅವ್ರ ಹೆಸರಲ್ಲಿ ಮಾಡ್ತಿರೋ ಒಂದು ಒಳ್ಳೆ ಕೆಲಸ ಒಳ್ಳೇದೇ. ನಿಜವಾಗ್ಲೂ ಕೂಡ ದರ್ಶನ್ ಅಭಿಮಾನಿಗಳು ಏನೇನ್ ಮಾಡ್ತಾರಂತ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ.
ಹೌದು
ಮೈಸೂರಲ್ಲಿ 300 ಕ್ವಿಂಟಾಲಿ ಬಿರಿಯಾನಿ ಕೊಟ್ಟಿದ್ರು ಅಭಿಮಾನಿಗಳು.
ಹೌದು ಸರ್, ಹೌದು
ಆ ಥರ ನೀವು ಬೆಂಗಳೂರಲ್ಲಿ ಪ್ರತಿಯೊಬ್ರು ಜೀವನ ಕಟ್ಕೋಬೇಕು ಅಂತ ಬರ್ತಾರೆ.
ಹೌದು
ಆದ್ರೆ ನೀವು ಈ ತರ ಮಾಡ್ತೀರಿ. ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವು ಬ್ಯಾಂಕ್ ಎಂಪ್ಲಾಯ್ ಆಗಿದ್ದೀವಿ.
ಅರೆ, ಬ್ಯಾಂಕ್ ಎಂಪ್ಲಾಯ್ ಆಗಿದ್ಕೊಂಡು ದರ್ಶನ್ ಅವರ ಹುಟ್ಟುಹಬ್ಬದಿಂದ ಇದು ಡೈಲಿ ಊಟ ಕೊಡ್ತಾ ಇದ್ದೀರಾ.
ಹೌದು ಹೌದು ಸರ್.
ಇದು ಎಂತ ಒಂದು ಅಭಿಮಾನ ಸರ್.
ಸರ್, ಡೈಲಿ ನಾವು ಜನಕ್ಕೆ ಯಾವ್ದೋ ಏನೋ ಕೊಡ್ಬೇಕು ಅನ್ನೋ ಕಾಟಾಚಾರ ಕೊಡ್ತಾ ಇಲ್ಲ, ಅದು ಒಳ್ಳೆ ಊಟನೇ ಕೊಡ್ತಾ ಇದೀವಿ.
ಹಾ. ಏನ್ ಊಟ ಕೊಡ್ತಾ ಇದ್ದೀರಾ ಸರ್?
ಸರ್, ಮುದ್ದೆ, ಅನ್ನ, ಸಾಂಬಾರ್, ಮಜ್ಜಿಗೆ.
ಮುದ್ದೆ ಊಟ ಕೊಡ್ತಾ ಇದ್ದೀರಾ?
ಹೌದು ಸರ್.
ಅರೆ ಅರೆ, ಮುದ್ದೆ ಊಟ ಅಂದ್ರೆ ರೇರ್ ಆಗಿದೆ. ಮುದ್ದೆ ಊಟ ಡೈಲಿ ಕೊಡ್ತಾ ಇಲ್ಲಿ ನಿಮ್ ಜೊತೆಲಿ ಇರೋರು ಏನೇನ್ ಕೆಲಸ ಮಾಡೋರು ಇದ್ದಾರೆ?
ಸರ್, ಇಲ್ಲಿರೋರು ಎಷ್ಟೊಂದ್ ಜನ ಬಂದ್ಬಿಟ್ಟು ಕಂಪ್ನಿಗಳಿಗೆ ಹೋಗ್ತಾರೆ, ಫ್ಲಿಪ್ಕಾರ್ಟ್ ಕೆಲಸ ಮಾಡ್ತಾರೆ. ಮತ್ತೆ ಇನ್ನೊಂದು ಬಂದ್ಬಿಟ್ಟು ಇದೇ ಸಂಸ್ಥೆಯಲ್ಲಿ ಸ್ವಲ್ಪ ಇದೆಲ್ಲ ಮಾಡ್ತಾ ಇದ್ದಾರೆ.
ಸರ್ವಿಸ್ ಮಾಡೋರು ಜೊತೆಲಿ.
ಸರ್ವಿಸ್ ಮಾಡೋರು ಇದ್ದಾರೆ, ಆಮೇಲೆ ಅಡಿಗೆ ಮಾಡ್ಕೊಂಡಿರೋರೆ.
ಹಾ ಹಾ
ಮತ್ತೆ ಯಾರು ನಾವು ಭಟ್ರನ್ನ ಕರ್ಸಲ್ಲ, ಇವ್ರು ನನ್ನ ತಮ್ಮನೇ ಹಾಕ್ಬೇಕು ಪ್ರದೀಪ್ ಅಂತೇಳಿ.
ಹಾ ಹಾ ಹಾ
ಇವ್ರೇ ಈಗ ಏನಿದೆ ಅಡಿಗೆ ಎಲ್ಲ ಅವರೇ ಮಾಡ್ಕೊಡ್ತಾರೆ ಅದು.
ನೀವು ಹೀರೋ ತರ ಇದ್ದೀರಾ, ಅವ್ರು ಇಲ್ಲ ತರ ಇದ್ದಾರೆ, ಆದ್ರೂ ಇವ್ರೆಲ್ಲರೂ ಸೇರಿ ಒಂದು ಟೀಮ್ ಮಾಡ್ತಾ ಇದ್ದೀರಾ.
ಸರ್, ನಮ್ ಬಾಸು ಒಂದ್ ಮೂವಿಲಿ ಹೀರೋ ಆಗಿರ್ತಾರೆ, ಒಂದ್ ಮೂವಿಲಿ ವಿಲನ್ ತರ ಕಾಣ್ತಾರೆ.
ಹಾ ಹಾ
ಬಟ್ ಆರ್ಟ್ ಮಾತ್ರ ಹಂಗೆ ಇದೆ. ಆರ್ಟ್ ಮಾತ್ರ ಒಳ್ಳೇದೆ ಸರ್ ನಮ್ದು.
ಹಾ, ಒಳ್ಳೇದು ಒಳ್ಳೇದು ಸರ್, ನಿಜವಾಗ್ಲೂ ಹೇಳ್ದೆ ಖಂಡಿತವಾಗಿ ನಿಜವಾಗ್ಲೂ ನೀವೆಲ್ಲರೂ ಕೂಡ ಹೀರೋ ಆಗ್ಬೇಕು ಅನ್ನೋದಲ್ಲ, ಒಬ್ಬ ಹೀರೋ ಪರವಾಗಿ ನೀವು ಮಾಡ್ತಾ ಇರೋ ಒಳ್ಳೆ ಕೆಲಸ ಇದು, ದೊಡ್ಡ ಹೀರೋ ಸ್ಥಾನ ನಿಜವಾಗ ಕೂಡ.
ಹೌದು. ಹೌದು ಹೌದು.
ಅಂದ್ರೆ ನಿಮ್ಮಲ್ಲಿ ಇರೋರೇ ನೀವೇ ಅಡಿಗೆ ಮಾಡಿ ನೀವೇ ಬಡಿಸ್ತೀರಾ?
ಹೌದು ಸರ್, ನಾವೇ ಮಾಡೋದು.
ಕೆಲ್ಸಕ್ಕಿಲ್ಲ ಅಣ್ಣ, ಎಲ್ಲ ನಾವೇ ಮಾಡ್ತಾ ಇರೋದು.
ನೀವುಗಳೇ ಮಾಡೋ
ಪ್ರತಿಯೊಂದು ಹುಡುಗರು ಯಾವುದು ಪ್ರತಿಯೊಂದನ್ನು ಪ್ರತಿಯೊಂದು ಕೆಲಸನೂ ಎಲ್ಲ ನಮ್ಮ ಹುಡುಗರೇ ಮಾಡ್ತಾ ಇರೋದು, ಎಲ್ಲ ನಾವೇ ಅಣ್ಣ.
ಅಡಿಗೆ ಮಾಡೋದು ಬಡಿಸೋದು ಎಲ್ಲ ನೀವೇ. ನಿಜವಾಗ್ಲೂ ನಿಮ್ ಮಾಡ್ತಿರೋ ಕೆಲಸವನ್ನ ನಾವು ಕೂಡ ನೋಡ್ಬೇಕು, ನಮ್ಮ ಚಾನಲ್ ಅಪ್ಲೋಡ್ ಮಾಡ್ಬೇಕು ಅನಿಸ್ತಿದೆ. ಈಗ ಇಲ್ಲಿ ಊಟ ಕೊಟ್ರಲ್ಲ, ಇಲ್ಲಿ ಸುಮಾರು ಎಷ್ಟು ಜನ ಕೊಟ್ರಿ ಅಂತ ಹೇಳಿದ್ರೆ?
ಹೌದು ಸರ್. ಸರ್, 1000 ಜನ ಕೊಟ್ಟಿದ್ದೀವಿ.
1000 ಜನಕ್ಕೆ.
ಹೌದು
ತುಂಬಾ ಜನ ಹೇಳ್ತಾರೆ ಬರೀ ಗಂಡ್ ಮಕ್ಳಿಗೆ ಕೊಡ್ತಿರು ಅಂತಿದ್ರೆ, ಅಲ್ಲಿ ಹೆಣ್ಮಕ್ಳು ಹೆಂಗಸರುಗಳು ಎಲ್ಲರೂ ಬಂದು ವಯಸ್ಸು.
ಸರ್. ಸರ್, ಇಲ್ಲಿ ಗಂಡು ಹೆಣ್ಣು ಯಾವ್ದು ಇಲ್ಲ. ಕ್ಯೂನಲ್ಲಿ ಯಾರು ಬರ್ತಾರೆ ಎಲ್ಲಾರು ಕೊಡ್ತಾ ಇದೀವಿ.
ಅಲ್ಲ
ನಾವ್ ಯಾರು ಹುಡಿಕೊಂಡು ಹೋಗ್ತಾ ಇಲ್ಲ, ಅಲ್ಲಿ ಯಾರು ಬರ್ತಾರೆ ಎಲ್ಲಾರ್ಗು ಕೊಡ್ತಾ ಇದೀವಿ ಸರ್.
ಅಲ್ಲ, ನಾನು ನೋಡ್ದೆ ಈಸ್ಕೊಳ್ಳೋರ್ಗಿಂತ ಕೊಡೋರ ಶಿಸ್ತ ಕೊಡ್ತಾ ಇದ್ರಿ.
ಹಾ, ಹೌದು ಸರ್.
ನಿಮ್ ಶಿಸ್ತು ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಇದು ದರ್ಶನ್ ಅವ್ರಿಗೆ ತಲುಪಬೇಕು, ರಾಜಸ್ಥಾನದಲ್ಲಿ ಇರೋರ್ಗೆ ಬಹಳ ಖುಷಿ ಆಯ್ತು ಸರ್ ನಿಜವಾಗ್ಲೂ.
ಹೌದು ಸರ್.
ನಿಮ್ಮಂತ ಯೂಸ್ಗಳೆಲ್ಲ ಈ ತರದ ಒಂದು 3 ಊಟ 100 ಏನು
ಮೂರೂಟ, ನೂರೂಟ, ಊರೂಟ.
ಇದು ದರ್ಶನ್ ಊಟ.
ಹೌದು.
ದಾಸೋಹ ದಾಸೋಹ.
ಮೂರೂಟ, ನೂರೂಟ, ಊರೂಟ, ಇದು ದಾಸನ ದಾಸೋಹದ ಊಟ. ಜೈ Dboss, ಜೈ ಜೈ Dboss.
ಕಾರ್ಯಕ್ರಮ ಸ್ಟಾರ್ಟ್ ಆಗ್ಲಿ ಬನ್ನಿ, ಸಾಕು ತಗೊಂಡಿದ್ದೀರಾ. ಕಳಿಸಿ ದಯವಿಟ್ಟು, ಹಿಂದೆ ಕಳಿಸಿ, ಹಿಂದೆ ಕಳಿಸಿ ಮೇಡಮ್. ಅಲ್ಲಿ ಗಂಟ ಮೇಡಮ್ ಆರ್ಟಿಸ್ಟ್ ಕೂತಾರೆ, ದೂರ ಕಳಿಸಿ, ದೂರ ಕಳಿಸಿ. ಸಾಕು ಸಾಕು. ಒಂದ್ ನಿಮಿಷ.
ಈ ಕಡೆ ಬಣ್ಣ, ಈ ಕಡೆ ಬಣ್ಣ, ಈ ಕಡೆ ಬಣ್ಣ.
Music off, music off, music off, music off. ದಯವಿಟ್ಟು ಎಲ್ಲರೂ ಕೂತ್ಕೋಬೇಕು. We are starting the
ಒಂದು ನಿಮಿಷ, ದಯವಿಟ್ಟು ಮೀಡಿಯಾದೆಲ್ಲ ಬಂದ್ಬಿಡಿ. ದಯವಿಟ್ಟು ಮೀಡಿಯಾ ಸ್ನೇಹಿತರೆಲ್ಲ, ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ, ಬಂದ್ಬಿಡಿ ಸರ್, ಬಂದ್ಬಿಡಿ ಸರ್, ಸರ್ ಬನ್ನಿ. ದಯವಿಟ್ಟು ಯೂಟ್ಯೂಬರ್ಸ್ ಎಲ್ಲ ಬಂದ್ಬಿಡಿ ಸರ್, ಫ್ಯಾನ್ಸ್ ಸರ್, ದಯವಿಟ್ಟು ಸ್ಟೇಜ್ ಮೇಲೆ ನಡೀರಿ, ದಯವಿಟ್ಟು ಸ್ಟೇಜ್.
ಹಿರಿಯ ಕಲಾವಿದರಿದ್ದಾರೆ. ಅವರ ಜೊತೆ ಜೊತೆಗೆ ಎಲ್ಲ ತಂತ್ರಜ್ಞರನ್ನ ಒಳಗೊಂಡಂತೆ ನಮ್ಮ ವಾಮನ ಸಿನಿಮಾದ ಈಗಾಗಲೇ ಮೂರು ಹಾಡುಗಳು, ಒಟ್ಟು ನಾಲ್ಕು ಹಾಡುಗಳು ಎಲ್ಲಾ ಕಡೆ ಫೇಮಸ್ ಆಗಿ ವೈರಲ್ ಆಗ್ತಾ ಇದೆ. ಹಾಗಾಗಿ ಇದೀಗ ನೇರವಾಗಿ ನಮ್ಮ ವಾಮನ ಸಿನಿಮಾದ ಆಕ್ಷನ್ ಟೀಸರ್ ಹಾಗೂ ಮೂರು ಹಾಡುಗಳನ್ನ ಪ್ಲೇ ಮಾಡುವಂತಹ ಸಮಯ. ಒಂದ್ ಸ್ವಲ್ಪ ಅವರನ್ನ ಆ ಕಡೆ ಕರ್ಕೊಂಡು ಹೋಗಿ ಪ್ಲೀಸ್. ಮಾಧ್ಯಮದವ್ರಿಗೆ ಏನೂ ಕಾಣಿಸ್ತಾ ಇಲ್ಲ. ಒಂದ್ ಸ್ವಲ್ಪ. Yes, thank you, thank you so much. ಈ ಕಡೆನೂ ಅಷ್ಟೇ ಸರ್, ಒಂದ್ ಸ್ವಲ್ಪ ನೋಡಿ, ಒಂದ್ ಸ್ವಲ್ಪ ಆ ಕಡೆ ಹೋಗಿ, ಪೊಲೀಸರಿಗೆ ಸಹಕರಿಸಿ ಅಷ್ಟೇ ಹೇಳೋದು. ಎಸ್.
ಸರಿ, ಈಗ ನಾವು ನೀವೆಲ್ಲರೂ ಕಾಯ್ತಾ ಇರುವಂತಹ ಸೆಲೆಬ್ರೇಷನ್ ಸಮಯ. ಎಸ್, ಓಕೆ, ಒಂದೇ ನಿಮಿಷ. ನಾವು ಸೆಲೆಬ್ರೇಟ್ ಮಾಡ್ಬೇಕಂದ್ರೆ, ಸೆಲೆಬ್ರೇಟ್ ಆಗಿರೋದು ಟಿವಿಲಿ ಬರ್ಬೇಕಂದ್ರೆ ನೀವು ಸೈಡಿಗೆ ಹೋಗ್ಬೇಕು. ಸೈಡ್ಗೆ ಹೋಗಿ ಒಂದ್ ಸ್ವಲ್ಪ ಚೂರು ಆ ಕಡೆ ಹೋಗಿ ನೋಡೋಣ. ಮಾಧ್ಯಮ ಮಿತ್ರರಿಗೆ ನಾವು ತೊಂದರೆ ಕೊಡೋದು ಬೇಡ ದಯವಿಟ್ಟು. ಈಗ ನಾವು ನೀವೆಲ್ಲರೂ ಕಾಯ್ತಾ ಇರುವಂತಹ ಕನ್ನಡದ ಹೆಮ್ಮೆಯ ಸಿನಿಮಾವಾಗಿ ಮೂಡಿ ಬರೋದಕ್ಕೆ ಸಿದ್ಧವಾಗಿ ನಿಂತಿರುವಂತಹ, ಏಪ್ರಿಲ್ 10ನೇ ತಾರೀಕು ಬಿಡುಗಡೆಗೆ ರೆಡಿಯಾಗಿ ನಿಂತಿರುವಂತಹ ವಾಮನ ಸಿನಿಮಾದ ಅಫಿಷಿಯಲ್ ಟ್ರೈಲರ್ ಅನ್ನ ಲಾಂಚ್ ಮಾಡುವಂತಹ ಸಮಯ. ಅಫಿಷಿಯಲ್ ಟ್ರೈಲರ್ ಅನ್ನ ಲಾಂಚ್ ಮಾಡೋದು ಯಾರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗಾಗಿ ನಾನು ತಡ ಮಾಡದೆ ನಿಮ್ಮೆಲ್ರಿಗೋಸ್ಕರ ಒಂದು ಸ್ಪೆಷಲ್ ಮೀಟ್ ಇದೆ. ಆದ್ರೆ ಅದಕ್ಕೂ ಮೊದಲು ಒಂದ್ ಸ್ವಲ್ಪ ಮೂವ್ ಆಗ್ಬೇಕು ಪ್ಲೀಸ್. It's humble request. ನೀವೆಷ್ಟು ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತೀರೋ Dbossಗೆ ಅಷ್ಟು ಖುಷಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಒಂದ್ ಸ್ವಲ್ಪ ಮುಂದೆ ಹೋಗಿ. ಅಲ್ವಾ? ಕರೆಕ್ಟ್ ಅಲ್ವಾ? ಸ್ವಲ್ಪ ಹಿಂದೆ ಹೋಗಿ ನೋಡೋಣ. Thank you. ಈಗ ನಾವು ನೀವೆಲ್ಲರೂ ಕಾಯ್ತಾ ಇರುವಂತಹ ಸೆಲೆಬ್ರೇಷನ್ ಸಮಯ. ನಿಮ್ಮೆಲ್ರಿಗೋಸ್ಕರ ಕನ್ನಡದ ಸ್ಯಾಂಡಲ್ವುಡ್ನ ಬಾಕ್ಸ್ ಆಫೀಸ್ ಸುಲ್ತಾನ್ ಒಂದು ಸ್ಪೆಷಲ್ ವಿಡಿಯೋವನ್ನ ಒಂದು ಸ್ಪೆಷಲ್ ಜಾಗದಿಂದ ಕಳಿಸಿದ್ದಾರೆ.
ದಯವಿಟ್ಟು ಸ್ಟೇಜ್ ಎಲ್ಲ ಕಳ್ಸಿ ಕಳ್ಸಿ. ನಿಮಿಷ ಸೆಲೆಬ್ರೇಷನ್ ಕಳ್ಸಿ ಅದನ್ನ. ಸರ್, ಪೊಲೀಸ್ ಸರ್, ದಯವಿಟ್ಟು ಕಳಿಸಿ, ಬೇಡ ಇಟ್ಕೋಬೇಡಿ. Lights off, all lights off. 3, 2, 1.
ಓಕೆ, ಸೆಲೆಬ್ರೇಷನ್ ಎಲ್ಲ ಬಂದ್ಬಿಡಿ, ಕೇಳೋಣ. ನಮ್ಮ Dboss ಅವರ ಮಾತುಗಳು ಕೇಳೋಣ. ಟ್ರೈಲರ್ ಬಗ್ಗೆ, ಸಿನಿಮಾ ಬಗ್ಗೆ.
ಈಗ.
ಎಲ್ಲರ ಕಳಿಸಿ.